ಗೋಣಿಕೊಪ್ಪಲು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವವನ್ನು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಎರಡನೇ ತಾರೀಕಿನಂದು ಅರ್ಥಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗುವಂತೆ ಆಚರಿಸಲು ಯೋಜನೆ ರೂಪಿಸಬೇಕು ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಅಜ್ಜಿಕುಟ್ಟಿರ ಪೊನ್ನಣ್ಣ ಸಲಹೆ ನೀಡಿದರು. ಗೋಣಿಕೊಪ್ಪ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಆಚರಣೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕ್ರಿಯಾಶೀಲ ಮನೋಭಾವ ಹೊಂದಿರುವವರಿಗೆ ವಿವಿಧ ಸಮಿತಿಗಳ ಜವಾಬ್ದಾರಿ ಹಂಚಿಕೆ ಮಾಡುವುದು ಉತ್ತಮ. ಶತಮಾನೋತ್ಸವ ಆಚರಣೆಗೆ ಆರ್ಥಿಕ ಕ್ರೋಢೀಕರಣದ ಬಲ ಹೆಚ್ಚಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳ ಸಹಕಾರ ಬಹು ಅಗತ್ಯವಾಗಿದೆ. ಈ ಶಾಲೆಯಲ್ಲಿ ಓದಿದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಬಹುದೊಡ್ಡ ಸಹಕಾರದ ಮನೋಭಾವವನ್ನು ವ್ಯಕ್ತಪಡಿಸಬೇಕು ಎಂದು ಕರೆ ನೀಡಿದರು. ಈ ಶಾಲೆಯ ನಿರ್ಮಾಣದ ಹಿಂದಿರುವ ತ್ಯಾಗವನ್ನು, ಜ್ಞಾನಾರ್ಜನೆಯಿಂದ ಉದ್ಧಾರಗೊಂಡವರನ್ನು ಗುರುತಿಸುವ ಕಾರ್ಯ ನಡೆಸಬೇಕಾಗಿದೆ. ಈ ಮೂಲಕ ಮುಂದಿನ ಪೀಳಿಗೆಗೆ ಈ ಶಾಲೆಯ ಗುಣಗಳನ್ನು, ಹೆಜ್ಜೆಯ ಗುರುತುಗಳನ್ನು ತಿಳಿಸುವ ಕಾರ್ಯ ಈ ಆಚರಣೆಯಿಂದ ನಡೆಯಬೇಕಾಗಿದೆ ಎಂದು ತಿಳಿಸಿದರು. ಶತಮಾನೋತ್ಸವ ಆಚರಣೆಯನ್ನು ವಿಭಿನ್ನ ವಿಭಿನ್ನತೆಯಿಂದ ಆಚರಿಸುವ ಮೂಲಕ ಮಾದರಿ ಕಾರ್ಯಕ್ರಮವಾಗಿ ರೂಪಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಸ್ಥಳೀಯ ಸಂಘ ಸಂಸ್ಥೆಗಳು, ಹಳೆಯ ವಿದ್ಯಾರ್ಥಿಗಳು, ಶಿಕ್ಷಕರುಗಳ ಒಗ್ಗಟ್ಟಿನ ಬಲ ಪ್ರದರ್ಶಿಸಬೇಕಾಗಿದೆ ಎಂದು ಸಭೆಗೆ ತಿಳಿಸಿದರು. ಶತಮಾನೋತ್ಸವ ಆಚರಣೆ ಹಿನ್ನೆಲೆಯಲ್ಲಿ ಈ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ತರಗತಿ ಪ್ರಾರಂಭಕ್ಕೆ ಮತ್ತು ಭವನ ನಿರ್ಮಾಣಕ್ಕೆ ಯೋಜನೆ ರೂಪಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಆರ್ಥಿಕ ಕ್ರೋಢೀಕರಣಕ್ಕೆ ಶ್ರಮಿಸಲಾಗುತ್ತಿದ್ದು, ಸಂಘ ಸಂಸ್ಥೆಗಳು ಮತ್ತು ಹಳೆ ವಿದ್ಯಾರ್ಥಿಗಳ ಬೆಂಬಲವನ್ನು ಬಯಸಿದೆ ಎಂದು ಶಾಲೆಯ ಮುಖ್ಯ ಶಿಕ್ಷಕ ಎಚ್ ಕೆ ಕುಮಾರ್ ಮಾಹಿತಿ ನೀಡಿದರು. ಶಾಲೆಯ ವಿದ್ಯಾರ್ಥಿಗಳಾದ B N Prakash, Sanjeev, Pramod Kamath, Uthappa, T L Srinivas, Prabhakar Nellithaya ಈ ಶಾಲೆ ಬೆಳೆದು ಬಂದ ಹಾದಿ, ಪ್ರಾರಂಭದಲ್ಲಿ ಈ ಶಾಲೆಯಲ್ಲಿ ಸಾವಿರದಷ್ಟು ವಿದ್ಯಾರ್ಥಿಗಳ ದಾಖಲಾತಿಗಳ ಬಗ್ಗೆ ನವಿರಾದ ಅನುಭವವನ್ನು ಹಂಚಿಕೊಂಡರು.
ಈ ಒಂದು ಶಾಲೆ ಭಾಳಷ್ಟು ವಿದ್ಯಾರ್ಥಿಗಳು ಇಲ್ಲಿಂದ ಹೋಗಿ ತಮ್ಮ ಜೀವನದಲ್ಲಿ ಸಾಧನೆಗಳನ್ನು ಮಾಡಿರುವಂಥವ್ರು ಇರ್ತಾರೆ, ಅವ್ರನ್ನ ಕೂಡ ನೆನೆಸ್ಬೇಕಾಗುತ್ತೆ. ಶಾಲೆಯನ್ನು ಕಟ್ಟಿ ಬೆಳೆಸಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡೋದಕ್ಕೆ ಶ್ರಮಿಸಿರುವಂಥ ಶಿಕ್ಷಕರಿರುತ್ತೆ. ಸಾರಿ, ನಮ್ಮ ಪ್ರಿನ್ಸಿಪಾಲ್ ಇಲ್ಲಿ ಕಾಣಲಿಲ್ಲ ಅವರು, ಕುಮಾರ್ ಕುಮಾರ್ ಅವರು ಭಾಳ ಉತ್ಸಾಹದಿಂದ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೊರಟಿದ್ದಾರೆ. ಇದೆಲ್ಲದಕ್ಕೂ ಭಾಳ ಮುಖ್ಯವಾಗಿ ಆರ್ಥಿಕ ವ್ಯವಸ್ಥೆ ಭಾಳ ಮುಖ್ಯ. ಕಾರ್ಯಕ್ರಮವನ್ನು ಯಶಸ್ಸಾಗಿ ನಡೆಸಬೇಕು, ಸಂಭ್ರಮ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಎಲ್ಲ ಹಳೆ ವಿದ್ಯಾರ್ಥಿಗಳನ್ನು ಸೇರಿಸಿ ಅವರ ನೆನಪುಗಳನ್ನು ಹಂಚ್ಕೊಳ್ಳುವಂಥದ್ದು, ಹೊಸ ವಿದ್ಯಾರ್ಥಿಗಳಿಗೆ ಮಾದರಿ ಆಗಿರುವಂಥವ್ರನ್ನ ಗುರುತಿಸುವಂಥದ್ದು, ಇದೆಲ್ಲವನ್ನು ಕೂಡ ಮಾಡೋದು ಭಾಳ ಉತ್ತಮ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸವನ್ನು ಮರೆತರೆ ಇತಿಹಾಸ ರಚಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಎಲ್ಲ ಸಂಸ್ಥೆಗಳಿಗೆ ತಮ್ಮದೇ ಆದಂಥ ಇತಿಹಾಸ ಇರ್ತದೆ. ಅದನ್ನು ಕಟ್ಟಿದವರು, ಬೆಳೆಸಿದವರು, ಶ್ರಮಿಸಿದವರು ಅವರೆಲ್ಲರೂ ಕೂಡ ಮಾಡಿರುವಂಥ ತ್ಯಾಗಗಳನ್ನು ನಾವು ಯಾವತ್ತೂ ಮರಿಬಾರ್ದು, ಅದನ್ನು ನೆನೆಸಲೇಬೇಕು. ಆದರೆ ಆರ್ಥಿಕ ವ್ಯವಸ್ಥೆಗೆ ಎಷ್ಟಾಗುತ್ತೆ ಖರ್ಚು ಅಂತ ಹೇಳೋದು ಮೊದಲನೇ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಇದೆಯಾ?
ಕನಿಷ್ಠ ಅಲ್ಲ, ಗರಿಷ್ಠ ಹೇಳಬೇಕು ನೀವು. ಕನಿಷ್ಠ ಹೇಳ್ಬಿಟ್ರೆ ಅದಕ್ಕೆ ಅರ್ಥನೇ ಇಲ್ಲ. ಎಲ್ಲದೂ ಕನಿಷ್ಠ ಗರಿಷ್ಠ ಮೊತ್ತ ಅಂದರೆ ಒಂದು ಮೊತ್ತನೆಲ್ಲ ತೀರ್ಮಾನ ಮಾಡಬೇಕು. ಯಾವ ಅಲ್ಲ, ನಂದು ಹೇಳ್ಬಿಡ್ತೀನಿ, ಆಮೇಲೆ ನಾವು ಚರ್ಚೆ ಮಾಡೋಣ. ಅದರಿಂದ ಮೊದಲನೇದಾಗಿ ಕಾರ್ಯಕ್ರಮವನ್ನು, ರೂಪುರೇಷೆಗಳನ್ನು ಯಾವ ರೀತಿ ಮಾಡ್ತಾಯಿದ್ದೀವಿ, ಅದರ ಖರ್ಚು ಎಷ್ಟಾಗುತ್ತೆ, ವೆಚ್ಚ ಎಷ್ಟಾಗುತ್ತೆ ಅಂತ ಹೇಳೋದನ್ನ ಗುರುತಿಸುವಂಥ ಕೆಲಸವನ್ನು ದಯವಿಟ್ಟು ಮಾಡಿ. ಆರ್ಥಿಕ ಸಮಿತಿಗಳನ್ನು ರಚನೆ ಮಾಡಲಿಕ್ಕೆ ಹಲವಾರು ಸಮಿತಿಗಳಿಗೆ ಈಗಾಗಲೇ ಹೆಸರನ್ನು ಕೊಟ್ಟಿದ್ದಾರೆ. ಆರ್ಥಿಕ ಸಮಿತಿ ಭಾಳ ಮುಖ್ಯವಾದಂಥ ಸಮಿತಿ. ಅದರ ಅಧ್ಯಕ್ಷತೆಯನ್ನು ವಹಿಸೋವ್ರ ಮೇಲೆ ದೊಡ್ಡ ಜವಾಬ್ದಾರಿ ಇರ್ತದೆ. ಅದರಿಂದ ಅವ್ರನ್ನ ಒಳ್ಳೆ ಆರ್ಥಿಕವಾಗಿ ಸದೃಢರಾಗಿ ಬಲವಾಗಿರೋರನ್ನೇ ಗುರುತಿಸಿ ಅವ್ರನ್ನ ಅಧ್ಯಕ್ಷರು ಮಾಡಿ ಅಂತ ನನ್ನ ಒಂದು ಮನವಿ. ಇದನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂದ್ರೆ ದುಡ್ಡು ಬೇಕು, ಭಾಳ ಸಿಂಪಲಾಗಿ ಹೇಳ್ಬೇಕಂದ್ರೆ. ಮತ್ತು ಇದರ ಆಚರಣೆ ಸಮಿತಿಯ ಅಡಿನಲ್ಲಿ ಇವರೆಲ್ಲ ಕೂಡ ಸ್ವಾಗತ ಸಮಿತಿ, ಆಹಾರ ಸಮಿತಿ, ಸಾಂಸ್ಕೃತಿಕ ಸಮಿತಿ, ಮೆರವಣಿಗೆ ಸಮಿತಿ, ವಸ್ತು ಪ್ರದರ್ಶನ ಸಮಿತಿ, ಕ್ರೀಡಾ ಸಮಿತಿ, ವೇದಿಕೆ ಸಮಿತಿ, ಸ್ಮರಣ ಸಂಚಿಕೆ ಸಮಿತಿ, ಹಳೆ ವಿದ್ಯಾರ್ಥಿಗಳ ರಚನೆ, ಅಲಂಕಾರ ಸಮಿತಿ ಅಂತ ಗುರುತಿಸಿದ್ದಾರೆ. ಇದರಲ್ಲೆಲ್ಲದರಲ್ಲೂ ಕೂಡ ಶಾಲೆಯಲ್ಲಿ ಓದಿದಂಥವ್ರು, ಜೊತೆಯಲ್ಲಿದ್ದಂಥವ್ರು, ಇದ್ರ ಬಗ್ಗೆ ಭಾವನಾತ್ಮಕವಾದಂಥ ನೆಂಟಿರುವವ್ರನ್ನ ಗುರುತಿಸ್ಬೇಕು ಅಂತ ನನ್ನ ಒಂದು ಸಲಹೆ. ಯಾಕಂದರೆ ಕೆಲಸ ಮಾಡಬೇಕಾದ್ರೆ ಇದ್ರದ್ದು ನೆನಪಿರುಗಳು ಇರಬೇಕು. ಇಲ್ಲಿ ನಾವು ಶಾರದಾ ಪೂಜೆ ಮಾಡಿದ್ವಿ ಅಂತ ಹೇಳಿದರು ಮುತ್ತಪ್ಪನವರು, ಹಾಗೆ ಇಲ್ಲಿ ಆಟ ಆಡಿರುವಂಥದ್ದು, ಹಳೆ ನಮ್ಮ ಶಿಕ್ಷಕರನ್ನು ಜ್ಞಾಪಿಸುವಂಥವ್ರು, ಇಂಥವ್ರನ್ನೆಲ್ಲ ಗುರುತಿಸಿ ಈ ಸಮಿತಿಗಳನ್ನು ತಾವು ರಚನೆ ಮಾಡಿ ತೀರ್ಮಾನಗಳನ್ನು ತಗೊಳ್ಳಿ. ನಾನು ಸಮಿತಿಯ ಆಚರಣೆ ಸಮಿತಿಯ ಅಧ್ಯಕ್ಷನಾಗಿ, ಶಾಸಕನಾಗಿ ನನ್ನ ಸಂಪೂರ್ಣ ಸಹಕಾರ, ಬೆಂಬಲ ಈ ಒಂದು ಕಾರ್ಯಕ್ರಮಕ್ಕೆ ಇದ್ದಿದ್ದೇ ಇರ್ತದೆ. ಸರ್ಕಾರ ಮಟ್ಟದಲ್ಲಿ ಯಾವ ರೀತಿಯಾದಂಥ ಸಹಾಯವನ್ನು ಪಡಿಬೋದು ಅದು ತಮಗೆ ಗೊತ್ತಿದೆ, ಎಲ್ಲ ಸರ್ಕಾರಿ ಅಧಿಕಾರಿಗಳೇ ತಾವಿದ್ದೀರಾ, ಅದ್ರ ಕಷ್ಟ ಎಷ್ಟಿದೆ ಅಂತ ತಮಗೆ ಗೊತ್ತಿದೆ. ಆದರೂ ಕೂಡ ಅದರ ಪ್ರಯತ್ನವನ್ನು ಮಾಡೋಣ. ನಾನು ವೈಯಕ್ತಿಕವಾಗಿ ಖಂಡಿತವಾಗಿ ನನ್ನ ಬೆಂಬಲವನ್ನು ಕೊಡ್ತೀನಿ, ಆರ್ಥಿಕವಾಗಿ ಕೂಡ ಕೊಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕಾರ್ಯಕ್ರಮವನ್ನು ಕೊನೆಯ ಹಂತದ ಕಾರ್ಯಕ್ರಮವನ್ನು ವೇದಿಕೆ ಕಾರ್ಯಕ್ರಮ ಮಾಡಿ ಎಲ್ಲರನ್ನೂ ಸನ್ಮಾನಿಸುವಂಥದ್ದು, ಹಳೆ ವಿದ್ಯಾರ್ಥಿಗಳನ್ನು ಗುರುತಿಸುವಂಥದ್ದು ಮಾಡೋದು ಸರಿ. ಆದರೆ ಅಲ್ಲಿಗೆ ಗು ಯಾರನ್ನು ಕರಿಬೇಕು ಮುಖ್ಯ ಅತಿಥಿಗಳಾಗಿ ಅದೆಲ್ಲವನ್ನು ತಾವು ಗುರುತಿಸಿ, ಯಾರ್ಯಾರೇ ನಮ್ಮ ಶೈಕ್ಷಣಿಕ ಶೈಕ್ಷಣಿಕ ಸಚಿವರನ್ನು ಕೂಡ ಕರಿಬೋದು, ಅವ್ರನ್ನ ಕರೆಯುವಂಥ ಕೆಲಸವನ್ನು ಮಾಡೋಣ. ಆದರೆ ಯಾವ ರೀತಿ ಕಾರ್ಯಕ್ರಮವನ್ನು ಒಂದೇ ದಿವಸದಲ್ಲಿ ಮುಗಿಸೋದು ಸರಿಯಲ್ಲ. ಒಂದು ಕೆಲವು ದಿನಗಳ ಆಚರಣೆ ಆಗಬೇಕು, ಶಾಲೆ ಮಟ್ಟದಲ್ಲಿ ಆಗಬೇಕು. ಒಂದು ದಿವಸ ನೀವು ಬಹುಶಃ ಅಲುಮ್ನಿ ಅವ್ರನ್ನೆಲ್ಲರನ್ನೂ ಕರೆಸಿ ಹಳೆಯ ವಿದ್ಯಾರ್ಥಿಗಳಿಗೆ ಅವ್ರು ಓದಿದಂಥ ಕ್ಲಾಸ್ ರೂಮ್ನಲ್ಲಿ, ನಮ್ಮ ಮೊನ್ನೆ ನಾನು ಓದಿದಂಥ ಶಾಲೆ, ನಾನು ಹೋಗೋಕ್ಕಾಗಲಿಲ್ಲ, ಓದಿದಂಥ ಶಾಲೆ ಹಳೆ ವಿದ್ಯಾರ್ಥಿಗಳನ್ನೆಲ್ಲ ಕರೆದಿದ್ರು. ನಾನು ಓದಿದಾಗ ಹತ್ತನೇ ಕ್ಲಾಸ್ ನಾನು ಪಾಸಾದಾಗ ಬರೀ ಇಪ್ಪತ್ತೈದು ಮಕ್ಕಳಿದ್ರು ಅದರಲ್ಲಿ. ಅವ್ರನ್ನ ಸೇರಿಸಿದ್ರೆ ಬರೀ ಇಪ್ಪತ್ತೈದು ಮಕ್ಕಳು ಸೇರಿಸಿದ್ರೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಎಂಟನೇ ಕ್ಲಾಸ್, ಒಂಬತ್ತನೇ ಕ್ಲಾಸ್, ಹತ್ತನೇ ಕ್ಲಾಸ್ ನಮ್ಮ ಶಾಲೆಯಲ್ಲಿ ಓದಿದ್ರು. ನಾನು ಓದಿದ ಶಾಲೆ, ನಾನು ಆರನೇ ಕ್ಲಾಸ್ ಸೇರಿದೆ ಆ ಶಾಲೆಗೆ, ಫ್ಲಾರೆನ್ಸ್ ಅಂತ, ಆರ್ ಟಿ ನಗರಲ್ಲಿ ನಮ್ಮ ಮನೆ ಪಕ್ಕ. ಅದಕ್ಕೆ ಇದ್ದಿದ್ದೇ ಐದು ಕ್ಲಾಸು.
ಆರನೇ ಕ್ಲಾಸಲ್ಲಿದ್ದೆ ನಾನು. ಅದಕ್ಕೆ ಆರನೇ ಕ್ಲಾಸ್ ಸೇರಿಸ್ಬೇಕಲ್ಲ ಅಂತ ನನ್ನ ತಂದೆ ಆ ಪ್ರಿನ್ಸಿಪಲ್ಗೆ ಮಾತಾಡಿದ್ರು. ಅವ್ರು ಆಯ್ತು, ನಾನು ಮತ್ತು ನನ್ನ ಅವಳಿ ಜವಳಿ ನಾವಿಬ್ಬರು ಟ್ವಿನ್ಸು, ನನ್ನ ಬ್ರದರ್ ಇದ್ದ, ಅವ್ನಿಗೇನು ಸೇರ್ಬೇಕು, ಇಬ್ಬರು ಸ್ಟೂಡೆಂಟ್ಸ್ ಆದ್ರಲ್ಲ ಆರನೇ ಕ್ಲಾಸ್ಗೆ. ಆಯ್ತು ಹಂಗಾರೆ ಇಬ್ಬರು ಇದ್ದಾರಲ್ಲ, ಇನ್ನೊಂದು ಐದು ಹತ್ತು ಜನ ಸೇರ್ಕೊತಾರೆ, ಆರನೇ ಕ್ಲಾಸು ಮಾಡ್ತೀನಿ ಅಂತ ಅವನು. ಅವಾಗ ಈ ಥರ ಎಲ್ಲ ಸಿಸ್ಟಮ್ ಇರಲಿಲ್ಲ ಪರ್ಮಿಷನ್ ತಗೊಳೋದು ಅಂತ. ಈಗ ಆರನೇ ಕ್ಲಾಸ್ ಮಾಡಿದ್ರು ಅವರು, ಒಂದು ಎಕ್ಸ್ಟ್ರಾ ರೂಮ್. ನಾನು ಹತ್ತನೇ ಕ್ಲಾಸು ಮೊದಲನೇ ವಿದ್ಯಾರ್ಥಿ ಅಲ್ಲಿಂದ ಪಾಸಾಗೋ ಮೊದಲನೇ ಬ್ಯಾಚ್. ಸೊ ಸಣ್ಣ ಶಾಲೆ, ಈಗ ಸ್ವಲ್ಪ ದೊಡ್ಡದಾಗಿ ಬೆಳೆದಿದೆ. ಸೊ ಸೇರಿಸಿದಾಗ ಹೋಗಿ ಆ ಶಾಲೆಯಲ್ಲಿ ಕ್ಲಾಸ್ ರೂಮಲ್ಲಿ ಹೋಗಿ ನಾವು ಓದಂಥ ಕೂತಂಥ ಬೆಂಚು ಇಲ್ಲೆಲ್ಲ ಕೂತಿ, ನಾನು ಹೋಗೋಕ್ಕಾಗಲಿಲ್ಲ, ಬಟ್ ಆ ಚಿತ್ರನೆಲ್ಲ ತೆಗೆದು ನನಗೆ ಕಳಿಸಿದ್ರು ಅವರು. ಭಾಳ ಒಂದು ಅದ್ಭುತವಾದಂಥ ಒಂದು ನೆನಪುಗಳಲ್ಲ, ಅದನ್ನು ಸಿಗೋದಕ್ಕೆ ಅಲ್ಲಿ ಹೋದಾಗ ಆ ಥರ ಒಂದು ಏನಾದ್ರು ಒಂದು ಕಾರ್ಯಕ್ರಮ ಮಾಡ್ಬೋದೇನೋ ಬಹುಶಃ. ಅದೆಲ್ಲ ತಾವು ತೀರ್ಮಾನ ಮಾಡಿ ಒಂದು ಉತ್ತಮವಾದಂಥ ಆಲೋಚನೆ ಇದು. ಶತಮಾನೋತ್ಸವವನ್ನು ಮಾಡಲೇಬೇಕು. ಈ ಶಾಲೆಯ ಕೊಡುಗೆಯನ್ನು ನಾವೆಲ್ಲ ಕೂಡ ಸೇರಿ ಗುರುತಿಸುವಂಥ ಕೆಲಸವನ್ನು ಕೂಡ ಮಾಡಬೇಕು. ಇಲ್ಲಿ ಓದಂಥ ವಿದ್ಯಾರ್ಥಿಗಳನ್ನು ಯಾರೆಲ್ಲ ಸಾಧಕರಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಸನ್ಮಾನಿಸುವಂಥ ಕೆಲಸವನ್ನು ಆಗಬೇಕು. ಇಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವರೆಲ್ಲ ಯಾರು ಮಾದರಿಯಾಗಿ ಹಳೆ ಶಾಲೆಯಿಂದ ಓದಂಥ ಹಳೆ ವಿದ್ಯಾರ್ಥಿಗಳಿದ್ದಾರೆ ಅವ್ರನ್ನ ತೋರಿಸುವಂಥ, ಪ್ರದರ್ಶನ ಮಾಡುವಂಥ, ಅವರ ಸಾಧನೆಗಳನ್ನು ಪ್ರದರ್ಶನ ಮಾಡುವಂಥ ಇದೊಂದು ಸದವಕಾಶ. ಹಾಗೆಯೇ ಶಾಲೆಯ ಕಟ್ಟಡಕ್ಕೂ ಕೂಡ ಯಾವ ರೀತಿಯಾಗಿ ನಾವು ಒಂದು ಆರ್ಥಿಕವಾಗಿ ಬೆಂಬಲವನ್ನು ತರ್ಬೋದು, ಇದನ್ನು ಸರಿಪಡಿಸೋದಕ್ಕೆ, ಸೌಂದರ್ಯೀಕರಣಕ್ಕೆ ಎಲ್ಲ ಮಾಡ್ಬೋದು. ಇದೆಲ್ಲವನ್ನು ಆಲೋಚನೆ ಮಾಡಿ ತೀರ್ಮಾನಗಳನ್ನು ತಗೊಳ್ಳಿ. ಮುಖ್ಯವಾಗಿ ತಾರೀಖು ಯಾವತ್ತು ಅಂತ ಹೇಳೋದು ಭಾಳ ಮುಖ್ಯ. ಎಷ್ಟು ಸಮಯ ಇದೆ ನಮ್ಮ ಹತ್ರ ಅಂತೇಳಿ. ನಾವು ಹೋದ ಸತಿ ಮಾತಾಡಿದಾಗ ದಸರಾ ನಂತರ ಮಾಡೋಣ, ಆಗ ದಸರಾದ ವೇದಿಕೆಯನ್ನೇ ಬಳಸ್ಬೋದು ಅಂತ ಆಲೋಚನೆ ಮಾಡಿದ್ವಿ. ಅಂದರೆ ಬಹುಶಃ ಅದಕ್ಕೆ ಸಮಯ ಸಾಲದು ಅಂತ ಅನ್ನಿಸ್ತದೆ. ನಾಗದೇನ ಹೀಗೆ ಹೋಗ್ತಾನೆ ಇರ್ತದೆ. ನಾವು ಮೊದಲನೇ ಸಭೆ ಸೇರಿನೇ ಆರು ತಿಂಗಳಾಗೋಯ್ತು ಅಲ್ವಾ? ಸೊ ಜನ್ವರಿ ಹದಿನೈದು ಈ ಥರ ಏನಾದ್ರು ಒಂದು ತಾರೀಖು ನಿಗದಿ ಮಾಡಿಬಿಡಿ. ನಿಗದಿ ಮಾಡಿಬಿಟ್ಟು ಆ ತಾರೀಕಿಗೆ ಸರಿಯಾಗಿ ನಾವು ಹಿಂದೆಯಿಂದ ಕೆಲಸ ಮಾಡಬೇಕು ಮಾಡಿ. ಮತ್ತು ಸಮಿತಿಯನ್ನು ಗುರುತಿಸಿದ್ದೀರಾ? ಸಮಿತಿ ಸದಸ್ಯರನ್ನೆಲ್ಲ ಇದರಲ್ಲಿ ಭಾಗವಹಿಸ್ತಾರೆ, ಅವರು ತಮ್ಮ ಹೆಸರುಗಳನ್ನು ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ನೀವು ಹೆಸರುಗಳು ಕೊಟ್ಟರೆ ಯಾವ್ಯಾವ ಸಮಿತಿಯಲ್ಲಿ ಯಾರನ್ನ ಸೇರಿಸ್ಬೋದು ಅಂಥೇಳಿ ತೀರ್ಮಾನ ಎಲ್ಲ ಡಿ ಡಿ ಪಿ ಐ ಅವರು ಮತ್ತು ಎಲ್ಲ ಸೇರಿ ತೀರ್ಮಾನವನ್ನು ತಗೊಳ್ತಾರೆ. ಹಾಗೆ ಸಮಿತಿ ಇಷ್ಟು ಸಮಿತಿಗಳಿದೆ. ಈಗಾಗಲೇ ನಾನು ಓದಿದಾಗೆ ಒಂದು ಹತ್ತು ಹನ್ನೊಂದು ಹನ್ನೊಂದು ಸಮಿತಿಗಳಿದೆ. ಈ ಹನ್ನೊಂದು ಸಮಿತಿಯಲ್ಲೂ ಒಬ್ಬರು ಅಧಿಕಾರಿಗಳಿರಲಿ, ಮತ್ತು ಹಳೆ ವಿದ್ಯಾರ್ಥಿಗಳಿರಲಿ, ಮತ್ತು ಇದನ್ನೆಲ್ಲ ಆಯೋಜನೆ ಮಾಡುವಂಥ ಶಕ್ತಿ ಇರುವಂಥ ಕ್ರಿಯಾಶೀಲ ವ್ಯಕ್ತಿಗಳನ್ನು ಕೂಡ, ಅವರೇನು ವಿದ್ಯಾರ್ಥಿಗಳಿಲ್ಲ ಅಂದರೂ ಕೂಡ ಅವ್ರನ್ನ ಗುರುತಿಸಿ ಸೇರಿಸಿ ಅಂತ ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಒಂದೊಂದು ಸಮಿತಿಯಲ್ಲಿ ಎಷ್ಟು ಜನ ಇರಬೇಕು ಅಂತಲೂ ಹೇಳ್ಬಿಡಿ.
ತೀರ್ಮಾನ ತಗೊಳ್ಳಿ. ಸಮಿತಿಯಲ್ಲಿ ಸ್ವಾಗತ ಸಮಿತಿನಲ್ಲಿ ಹೆಚ್ಚಾಗಿರಲಿ, ಆರ್ಥಿಕ ಸಮಿತಿನಲ್ಲೂ ಹೆಚ್ಚಾಗಿ ಸೇರಿಸ್ಕೊಳ್ಳಿ ದುಡ್ಡಿರೋರನ್ನ. ಆಮೇಲೆ ಆಹಾರ ಸಮಿತಿ ಅಲ್ಲೂ ಜನ ಜಾಸ್ತಿ ಬೇಕು. ಆ ಥರ ನೀವು ನೋಡಿಕೊಂಡು ಈ ಮೆರವಣಿಗೆ ಸಮಿತಿ ಅದು ಗೊತ್ತಿಲ್ಲ, ನೀವು ನೋಡಿ ಒಂದೊಂದು ಸಮಿತಿನಲ್ಲಿ ಹತ್ತು ಜನ ಹತ್ತು ಹನ್ನೆರಡು ಜನ ಇರೋ ಥರ ಸಮಿತಿಗಳನ್ನು ರಚನೆ ಮಾಡಿ. ಸೊ ಆಗ ಒಂದು ನೂರು ಜನ ನಮಗೆ ಇಲ್ಲೇ ವಾಲಂಟಿಯರ್ಸ್ ಸಿಕ್ಬಿಡ್ತಾರೆ ಇದು ಮಾಡೋಕ್ಕೆ. ಆವಾಗ ಮಾಡ್ಬೋದು, ಒಂದು ಚೆನ್ನಾಗಿ ಮಾಡ್ಬೋದು. ಸಮಿತಿಗಳಿಗೂ ಕೂಡ ಯಾರಿಗಾರು ಒಬ್ಬರಿಗೆ ಅಧ್ಯಕ್ಷತೆಯನ್ನು ವಹಿಸ್ಬಿಡಿ. ಹಾಂ, ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇದ್ದೀರಾ ಅಂತ ಹೇಳಿ ತಾವುಗಳು ಕೂಡ ಹೇಳಿ. ಮತ್ತು ಭಾಳ ಮುಖ್ಯವಾಗಿ ಈಗ ಹಳೆ ವಿದ್ಯಾರ್ಥಿಗಳನ್ನು ಸಂಪರ್ಕಿಸುವಂಥ ಕೆಲಸಗಳು ತಾವು ಮಾಡಬೇಕು. ಅವ್ರನ್ನ ಕ ಮಾಡಿ ಸ್ವಲ್ಪ ಹೊರಗಡೆ ಇರ್ತಾರಲ್ಲ, ಆರ್ಥಿಕವಾಗಿ ಚೆನ್ನಾಗಿರೋರು ಇರ್ತಾರೆ, ಅದನ್ನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ನಾನು. ಯಾಕಂದರೆ ಕೊನೆಯದಾಗಿ ನಮಗೆ ಇದು ಹಣದ ಇದೇ ಮುಖ್ಯ, ಅದರ ಕೊರತೆ ಆಗಬಾರ್ದು. ಸೊ ವಿದ್ಯಾರ್ಥಿಗಳು ಓದ್ದವರು ಇಲ್ಲಿ ಅವರು ಭಾವನಾತ್ಮಕವಾದಂಥ ಇಲ್ಲಿ ಸಂಬಂಧಗಳಿರುವಂಥವ್ರು, ಅವ್ರನ್ನ ಗುರುತಿಸಿ ಅವ್ರು ಚೆನ್ನಾಗಿ ಹೊರಗಡೆ ಬೇರೆ ಕಡೆ ಇರೋರು, ಪ್ಲಾಂಟರ್ಸ್ ಇರೋರು ಇವರೆಲ್ಲ ಇರ್ತಾರೆ, ಅಂಥವ್ರನ್ನ ಗುರುತಿಸಿ ಸಮಿತಿಗೆ ಬಂದಿಲ್ಲ ಅಂದರೂ ಕೂಡ ಅವರ ಸಹಕಾರವನ್ನು ಪಡೆಯೋಣ. ನಾನು ಬೇಕಾದ್ರೆ ನಾನೇನು ಸ ಯೋಚನೆ ಮಾಡಿದ್ದೀನಿ ಅಂದರೆ ಒಂದು ಪತ್ರ ತಯಾರು ಮಾಡಿ ಎಲ್ಲರಿಗೂ ಕಳಿಸಿ ನೆರವನ್ನು ಕೂಡ ಕೇಳೋಣ. ಕೇಳಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡೋಣ. ಸಮಿತಿಗೆ ಸ್ವಇಚ್ಛೆಯಿಂದ ಬರುವಂಥವ್ರನ್ನೆಲ್ಲ ಸ್ವಾಗತ ಮಾಡಿ, ಮತ್ತು ತಾವು ಕೂಡ ಗುರುತಿಸಿ ಇಂಥ ಇಂಥವ್ರು ಅಂತ ಸಲಹೆಗಳನ್ನು ಕೊಡಿ. ಈ ಸಮಿತಿ ರಚನೆ ಮಾಡೋ ಜವಾಬ್ದಾರಿ ಒಬ್ಬರು ತಗೋಬೇಕು. ಯಾರು? ಪ್ರಮೋದ್ ಗಣಪತಿ ಪಂಚ ಗ್ರಾಮ ಪಂಚಾಯತಿ ಗೋಣಿಕೊಪ್ಪ ಅಧ್ಯಕ್ಷ, ಉಪಾಧ್ಯಕ್ಷರು ಮಂಜುಳಾ, ನೀವು ಸೇರಿ ಸಮಿತಿಗಳ ಅಲ್ಲ ಜೊತೆಗೆ ಸೇರಿ ಸಮಿತಿಗಳ ರಚನೆ ಮಾಡಿ ಅಧಿಕಾರಿಗಳ ಜೊತೆ ಕೂತ್ಕೊಂಡು. ಆದರೆ ಈ ಒಂದು ಪ್ಯಾರಾಮೀಟರ್ಸ್ ಏನು ನಾವು ಚರ್ಚೆ ಮಾಡಿದ್ದೀವಿ ಅದನ್ನು ಒಳಗೊಂಡಂತೆಯೇ ಇರಬೇಕು ಸಮಿತಿ ಸದಸ್ಯರು, ಸಮಿತಿಯ ಅಧ್ಯಕ್ಷರು ಇರಬೇಕು. ಆರ್ಥಿಕ ಸಮಿತಿಯಲ್ಲಿ ಯಾರು ಸ್ವಇಚ್ಛೆಯಿಂದ ಬರ್ತಾರೋ ಅವ್ರನ್ನ ಗುರುತಿಸಿ, ನಾನು ಕೂಡ ಕೆಲವು ಹೆಸರುಗಳ ಸಲಹೆ ಕೊಡ್ತೀನಿ, ಅವ್ರನ್ನ ಸೇರಿಸ್ಕೊಂಡು ಮಾಡಿ. ನನ್ನನ್ನು ಬಿಟ್ಬಿಡಿ ಆ ಸಮಿತಿಯಿಂದ. ಮತ್ತೆ ವಹಿಸಿ ವಹಿಸಿ ಈಗ ಒಂಥರ ಬ ತೂಕ ಕಮ್ಮಿ ಆಗ್ಬಿಟ್ಟಿದೆ. ಸೊ ಆ ರೀತಿಯಾಗಿ ಮಾಡೋಣ. ಆದರೆ ಭಾಳ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಆಗಲಿ ಅಂತ ನನ್ನ ಒಂದು ಇಚ್ಛೆ. ಅದರಿಂದ ತಾವೆಲ್ಲ ಕೂಡ ಹೆಚ್ಚಾಗಿ ಸಹಕರಿಸಿ, ಜೊತೆಗೆ ಕೈ ಜೋಡಿಸಿ ಈ ಶಾಲೆಗೆ ಸಿಗಬೇಕಾಗಿರುವಂಥ ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡೋಣ. ಭಾಳ ದೊಡ್ಡ ಜವಾಬ್ದಾರಿ ಈ ಶಾಲೆಯಲ್ಲಿ ಓದಂಥ ಹಳೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮೇಲಿದೆ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನಿಮಗಿರುವಂಥದ್ದು ಒಂದು ಈ ಸಂಬಂಧ ನಂಟೇನಿದೆ ಈ ಶಾಲೆ ಜೊತೆ ಬೇರೆಯವ್ರು ಯಾರಿಗೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ನೀವು ಈ ಮುಂಚೂಣಿಯಲ್ಲಿದ್ದು ಇದರ ನಾಯಕತ್ವವನ್ನು ವಹಿಸಿ ಈ ಸಭೆ ಇದು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡಿ ಇಲ್ಲಿ ಸೇರಿದಂಥ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತು ವಂದನೆಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ ಉಪಸ್ಥಿತಿಯಲ್ಲಿ ಜಿಲ್ಲಾ ಶಿಕ್ಷಣಾಧಿಕಾರಿ ರಂಗಧಾಮಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ರವಿ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷೆ ಶಾಂತಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಂಜುಳಾ, ಹಳೆಯ ವಿದ್ಯಾರ್ಥಿ ಸಂಘದ ಸದಸ್ಯ ಗಿರೀಶ್ ಗಣಪತಿ ಸೇರಿದಂತೆ ಶಾಲೆಯ ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು ಹಾಜರಿದ್ದರು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.